ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಸಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಶಾಲಾ ಸಂಸತ್ ಚುನಾವಣೆ. ಬಳ್ಳಾರಿ ನಗರದ ಕೌಲ್ ಬಜಾರ್ ಪ್ರದೇಶದ ಬಸಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ನಡೆಯಿತು. ವಿದ್ಯಾರ್ಥಿಗಳು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅಳವಡಿಸಿಕೊಂಡು ಬದ್ಧತೆಯಿಂದ ಮತದಾನದಲ್ಲಿ ಭಾಗವಹಿಸಿ ಸಂಸತ್ತನ್ನು ರಚಿಸಿದರು ಎಂದು ಶಾಲಾ ಮುಖ್ಯೋಪಾಧ್ಯಾಯರಾದ ಕೆ ಚಂದನಗೌಡ ತಿಳಿಸಿದರು. ಇಂದು ಶಾಲೆಯಲ್ಲಿ ಮಕ್ಕಳಿಗಾಗಿ ಮಕ್ಕಳಿಂದ ಸಂಸತ್ ಚುನಾವಣೆಯನ್ನ ನಡೆಸಲಾಯಿತು. ಈ ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡಿದ್ದರು. ಇದರಲ್ಲಿ ಆರು ವಿದ್ಯಾರ್ಥಿಗಳನ್ನು ಮತದಾನ ಮಾಡುವ ಮೂಲಕ ಆಯ್ಕೆ ಮಾಡಲಾಯಿತು. ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕ ವೃಂದ ಈ ಚುನಾವಣಾ ಪ್ರಕ್ರಿಯೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖ್ಯ ಶಿಕ್ಷಕ ಚನ್ನನಗೌಡ, ಮಕ್ಕಳಲ್ಲಿ ನಾಯಕತ್ವ ಗುಣ ವಿಕಾಸವಾಗಲು ಇಂತಹ ಅಣುಕು ಸಂಸತ್ ಚುನಾವಣೆಗಳು ಅವಕಾಶ ಕಲ್ಪಿಸುತ್ತದೆ ಎಂದರು. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ನಿರ್ಮಾಣಕ್ಕೆ ಇಂತಹ ಕಾರ್ಯಕ್ರಮಗಳು ಪ್ರೇರಣಾದಾಯಕವಾಗಿವೆ. ಇದು ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಜಾಗೃತಿ ಮೂಡಿಸಲು ಹಾಗೂ ಜವಾಬ್ದಾರಿಯುತ ನಾಗರಿಕರಾಗಲು ಪ್ರೇರೇಪಿಸುವ ಮಹತ್ವದ ಹೆಜ್ಜೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಿ ರಾಜೇಶ್ವರಿ, ಮುಖ್ಯೋಪಾಧ್ಯಾಯ ಕೆ ಚನ್ನನಗೌಡ, ದೈಹಿಕ ಶಿಕ್ಷಕ ಬಿಎಚ್ ಎಂ ವಿರೂಪಾಕ್ಷಯ್ಯ, ಸಹ ಶಿಕ್ಷಕ ಡಿಜಿ ಶೇಖರ್ ಗೌಡ, ಶಶಿಧರಯ್ಯ, ಟಿ ಮಾರುತಿ, ಗಂಗಾಧರಯ್ಯ ಶಾಸ್ತ್ರಿ, ಎನ್ ಕಾರ್ತಿಕ್, ಸಹ ಶಿಕ್ಷಕಿ ವಿ ಜಯಲಕ್ಷ್ಮಿ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ನಮ್ಮ ಹೆಸರು ಕೆ ಚನ್ನನಗೌಡ. ಶ್ರೀಮತಿ ಬಸಮ್ಮ ಹಿರಿಯ ಪ್ರಾಥಮಿಕ ಮುಖ್ಯಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಒಂದು ವರ್ಷದಿಂದ. ಈಗ ನಮ್ಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಇದೇ ಇದೇ ಹಿಂದಿನ ವರ್ಷ ಕೂಡ ಈಗ ಮೂ ಎರಡು ವರ್ಷಗಳಿಂದ ಈ ಒಂದು ಚುನಾವಣೆ ನಡೆಸ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲೆಯ ಸಂಸತ್ ಚುನಾವಣೆಯನ್ನು ನಡೆಸಬೇಕಂತ ಹೇಳಿ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು ಕೇಳ್ಕೊಂಡ್ವಿ. ಅದ್ರ ಜೊತೆಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿದ್ದ ರಾಜೇಶ್ವರ್ ಮೇಡಮ್ ಅವರು ಕೂಡ ನಾವು ನಾವು ವಿಚಾರ ಮಾಡಿದಾಗ, ಆಯ್ತು, ನೀವು ಆ ಒಂದು ಚುನಾವಣೆಯನ್ನ ಒಳ್ಳೆ ಯಶಸ್ವಿಯಾಗಿ ನೀವು ಮಾಡಿ ಮಕ್ಕಳಿಗೆ ಮತದಾನದ ಬಗ್ಗೆ ತಿಳಿಸಿರ್ತಕ್ಕಂಥ ಮಾಹಿತಿಯನ್ನು ಅವರು ನಮಗೆ ತಿಳಿಸಿದ್ದಾರೆ. ಅದ್ರ ಪ್ರಕಾರವಾಗಿ ಇವತ್ತು ನಮ್ಮ ಆ, ನಮ್ಮ ಶಾಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಶಾಲಾ ಸಂಸತ್ ಚುನಾವಣೆ ನಡೆಸಿದ್ದೇವೆ. ಇದರಲ್ಲಿ ಐದನೇ ತರಗತಿ ಮತ್ತು ಆರನೇ ತರಗತಿ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದರಲ್ಲಿ ಟೋಟಲ್ ಇನ್ನೂರ ಹತ್ತು ವಿದ್ಯಾರ್ಥಿಗಳು ಇದ್ದರು. ಇದರಲ್ಲಿ ಸುಮಾರು ಇನ್ನು ನೂರ ಎಪ್ಪತ್ಮೂರು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಮತದಾನವನ್ನು ಮಾಡಿದ್ದಾರೆ. ಇದರಲ್ಲಿ ಮತ್ತು ನಮ್ಮ ಇದರಲ್ಲಿ ಆ, ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುದ್ದೆ ಮತ್ತು ಕ್ರೀಡಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಹುದ್ದೆ ಹಾಗೂ ಮತ್ತು ಸಾಂಸ್ಕೃತಿಕ ಕಾರ್ಯದರ್ಶಿ ಹುದ್ದೆಗಳನ್ನ ಮೂರು ಕಾರ್ಯ ಹುದ್ದೆಗಳನ್ನ ನಾವು ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ.
ಮೊಟ್ಟ ಮೊದಲಿಗೆ ನಮ್ಮ ಅನ್ನದಾತ ಅಂತ ಅಂತ ಶ್ರೀಯುತ ದಿವಂಗತ ಜಯೇಂದ್ರ ಸರ್ ಅವರನ್ನ ನೆನೆಸುತ್ತಾ, ಶ್ರೀ ಶ್ರೀ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷನೇ ಆಗಿರ್ತಕ್ಕಂಥ, ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಶ್ರೀಮತಿ ರಾಜೇಶ್ವರ ಮೇಡಮ್ ಅವರ ಆ ಮಾರ್ಗದರ್ಶನದೊಂದಿಗೆ ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಮ್ಮ ಮುಖ್ಯ ಗುರುಗಳ ಮಾರ್ಗದರ್ಶನ, ಎಲ್ಲಾ ಶಿಕ್ಷಕರ ಸಹಕಾರ ಮತ್ತು ಉತ್ತಮ ರೀತಿಯಲ್ಲಿ ಮಕ್ಕಳ ಆಯ್ಕೆಯನ್ನ ಮಾಡಲಾಯಿತು. ಈ ಆಯ್ಕೆ ಪ್ರಧಾನ ಕಾರ್ಯದರ್ಶಿ, ಕ್ರೀಡಾ ಕಾರ್ಯದರ್ಶಿ, ಸಾಂಸ್ಕೃತಿಕ ಕಾರ್ಯದರ್ಶಿಗಳನ್ನ ಆಗಿ ಮಾಡಲಾಗಿದೆ. ಇದರಲ್ಲಿ ಹೇಗಿತ್ತು ಅಂದ್ರೆ ಟ್ರೆಂಡ್, ಈ ಹೊರಗಿನ ಚುನಾವಣೆ ಹೇಗಿತ್ತು ಅದೇ ತರನಾಗಿ ಮಕ್ಕಳು ಬಹಳ ಖುಷಿ ಪಟ್ಟು ಈ ಚುನಾವಣೆಯಲ್ಲಿ ಭಾಗವಹಿಸಿ ಹೊರಗಿನ ಚುನಾವಣೆಗಿಂತ ಅತ್ಯಂತ ಖುಷಿದಾಯಕ ನಮಿಗಾಯ್ತು. ಯಾಕಂದ್ರೆ ಮಕ್ಕಳಲ್ಲಿ ಈ ತರ ಇರ್ತಕ್ಕಂಥ ಭಾವನೆಗಳನ್ನ ನಮ್ಮೆಲ್ಲಾ ಶಿಕ್ಷಕರು ಅವರು ಮೂಡಿಸಿ ಆ ಒಂದು ಆ, ತುಣುಕನ್ನ, ಆ ಎಲೆಕ್ಷನ್ ಒಂದು ಅಣುಕು ಪ್ರದರ್ಶನವನ್ನ ಮಕ್ಕಳಿಂದ ಉತ್ತಮವಾಗಿ ಮಾಡಿಸ್ಕೊಟ್ಟಿದ್ದಾರೆ. ಹಾಗೆ ಅಷ್ಟೇ ಉತ್ತಮವಾದಂತ ಆ ಪ್ರದರ್ಶನ ಮಕ್ಕಳು ಹೆಚ್ಚಿನ ಮಕ್ಕಳನ್ನು ಗಳಿಸಿಕೊಂಡು ಉತ್ತಮ ರೀತಿಯಲ್ಲಿ ಗೆದ್ದಿದ್ದಾರೆ.
ನನ್ನ ಹೆಸರು ಹರಿತಾ. ನಾನು ಶ್ರೀ ಪ್ರಥಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ಐದನೇ ತರಗತಿ ವಿದ್ಯಾರ್ಥಿಯಾಗಿದ್ದೇನೆ. ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ನಿಂತಿದ್ದೇನೆ. ಎಲ್ಲರೂ ನನಗೆ ಓಟ್ ಹಾಕಿದ್ರು. ನಾನು ಮೊಟ್ಟ ಬಾರಿಗೆ ನಿಂತಿದ್ದೇನೆ. ನಾನು Channagowda Channagowda sir, P T sir, Virupaksha sir, Marti sir, Gangadhar sir, Karthik sir, Vijayalakshmi madam, Shashidhar sir, Shekhar Gowda sir, ಎಲ್ಲ ಎಲ್ಲ ಶಿಕ್ಷ- ಶಿಕ್ಷಕರುಗಳಿಗೆ ಹೇಳಿದಂತೆ ಹೇಳುತ್ತಾ ಶಾಲೆಗಳನ್ನು ಉತ್ತಮವಾಗಿ ನಡೆಸಿಕೊಳ್ಳುತ್ತೇನೆ.
ಶಾಲೆಯನ್ನು ಉತ್ತಮವಾಗಿ ನಡೆಸಿಕೊಂಡು ಹೋಗ್ತೀನಿ.
ಎಲ್ಲರಿಗೂ ಧನ್ಯವಾದ.
ನಾನು ಶ್ರೀಮತಿ ಬಸಮ್ಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆರನೇ ತರಗತಿ ವಿದ್ಯಾರ್ಥಿಯಾಗಿ ಓದುತ್ತಿದ್ದೇನೆ. ನಾನು ಎಲೆಕ್ಷನ್ ನಿಂತಿದ್ದೇನೆ. ಅದಕ್ಕೆ ನನ್ನ ಫ್ರೆಂಡ್ಸ್, ನನ್ನ ಅಕ್ಕ ತಂಗಿಯರು ಎಲ್ಲ ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಗುರುಗಳಿಗೆ ಮತ್ತು ಶಿಕ್ಷಕರಿಗೆ, ಚೆನ್ನಾಗಿ ಕೂಡ ಧನ್ಯವಾದಗಳು.